ರೋಡ್ ಸೈಡ್ನಲ್ಲಿ ಕಾರ್ ಪಾರ್ಕ್ ಮಾಡೋ ಮುನ್ನ ಎಚ್ಚರ, ಯಾಕಂದ್ರೆ ನಿಮ್ಮ ಕಾರ್ ಮೇಲೆ ಅದೊಂದು ಗ್ಯಾಂಗ್ ಕಣ್ಣು ಹಾಕಿರುತ್ತೆ. ಕ್ಷಣಾರ್ಧದಲ್ಲಿ ಕಾರ್ನಲ್ಲಿರೋ ಹಣ, ಬೆಲೆ ಬಾಳೋ ವಸ್ತುಗಳು ಕದೀಮರ ಪಾಲಾಗುತ್ತೆ.
ಕ್ಯಾಟರ್ ಬಿಲ್ ಗ್ಯಾಂಗ್ ಕೈ ಚಳಕಕ್ಕೆ ಕಂಗಾಲಾದ ಜನ. ಕಾರಿನ ಗಾಜು ಪುಡಿ ಪುಡಿ, ಕ್ಷಣಾರ್ಧದಲ್ಲಿ ಹಣ ಲೂಟಿ. ಬೆನ್ನಿಗೆ ಬ್ಯಾಗ್ ಹಾಕಿಕೊಂಡಿರೋ ವ್ಯಕ್ತಿಯೊಬ್ಬ ರಸ್ತೆ ಬದಿ ಪಾರ್ಕ್ ಮಾಡಿರೋ ಕಾರ್ನತ್ತ ಕಳ್ಳ ಬೆಕ್ಕಿನಂತೆ ಹೆಜ್ಜೆ ಹಾಕ್ತಿದ್ದಾನೆ. ಕಾರ್ನ ಹತ್ತಿರ ಬರ್ತಿದ್ದಂತೆ ಕ್ಯಾಟರ್ ಬಿಲ್ ಸಹಾಯದಿಂದ ಕಾರ್ನ ಗ್ಲಾಸ್ ಒಡೆದು ತನಗೇನು ಗೊತ್ತೇ ಇಲ್ಲ ಅನ್ನುವಂತೆ ಅಲ್ಲಿಂದ ಕಾಲು ಕೀಳ್ತಾನೆ. ಅವನು ಹೋಗ್ತಿದ್ದಂತೆ ಇನ್ನೊಬ್ಬ ಕಾರ್ನ ಹತ್ತಿರ ಬರ್ತಾನೆ. ಅತ್ತಿತ್ತ ನೋಡಿ ಕ್ಷಣಾರ್ಧದಲ್ಲಿ ಕಾರ್ನಲ್ಲಿದ್ದ ಬ್ಯಾಗ್ ಎಗರಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ನೋಡಿದ್ರಲ್ಲ ಈ ಕದೀಮರ ಕೈಚಳಕ. ಇದು ಶಿವಮೊಗ್ಗ ಜನರ ನಿದ್ದೆಗೆಡಿಸಿರೋ ಕ್ಯಾಟರ್ ಬಿಲ್ ಗ್ಯಾಂಗ್ನ ಕಳ್ಳತನದ ಸ್ಟೈಲ್. ರಾಜ್ಯದಲ್ಲಿ ದರೋಡೆ, ಕಳ್ಳತನ ಪ್ರಕರಣಗಳು ಜನರನ್ನ ಕಂಗೆಡಿಸಿರೋ ಹೊತ್ತಲ್ಲೇ ಶಿವಮೊಗ್ಗದಲ್ಲಿ ಕ್ಯಾಟರ್ ಬಿಲ್ ಗ್ಯಾಂಗ್ ತನ್ನ ಕರಾಮತ್ತು ತೋರಿಸ್ತಿದೆ. ಜ್ಯುವೆಲರಿ ಶಾಪ್, ಬ್ಯಾಂಕ್, ಮಾಲ್, ಬಾರ್ಗಳ ಪಕ್ಕದಲ್ಲಿ ಪಾರ್ಕ್ ಮಾಡಿರೋ ಕಾರ್ಗಳನ್ನೇ ಟಾರ್ಗೆಟ್ ಮಾಡೋ ಕದೀಮರು ಕಾರ್ನಲ್ಲಿರೋ ಹಣ, ಬೆಲೆ ಬಾಳೋ ವಸ್ತುಗಳನ್ನ ದೋಚುತ್ತಿದ್ದಾರೆ. ಜನವರಿ 24ರಂದು ಖಾಸಗಿ ಆಸ್ಪತ್ರೆಯ ಬಳಿ ನಿಂತಿದ್ದ ಕಾರಿನ ಗ್ಲಾಸ್ ಒಡೆದು 4 ಲಕ್ಷ ಹಣ ದೋಚುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.
ಇತರೆ ರಾಜ್ಯಗಳಿಂದ ಬಂದಂತಹ ಕಳ್ಳರ ಇದಕ್ಕಾಗಿ ಒಂದು ಕಳ್ಳರ ಗ್ಯಾಂಗ್ ಇದೆ. ಇದನ್ನು ಸೂಕ್ತ ತನಿಖೆ ಮಾಡಿ ಸರ್ಕಾರದ ಮಟ್ಟದಲ್ಲಿ ಇದು ಸೂಕ್ತ ಒಂದು ತನಿಖೆ ನಡೆಸಿ ಬಂಧಿಸಿ ರಕ್ಷಣೆ ಕೊಡಬೇಕಾಗಿ ಈ ಮೂಲಕ.
ಕ್ಯಾಟರ್ ಬಿಲ್ ಗ್ಯಾಂಗ್ ವಿರುದ್ಧ ಸದ್ಯ ಶಿವಮೊಗ್ಗದ ಜಯನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ಗ್ಯಾಂಗ್ ಪಕ್ಕಾ ಪ್ಲಾನ್ ರೂಪಿಸಿ ಹಣ ದೋಚುತ್ತೆ. ಒಬ್ಬ ಕಾರ್ನ ಗ್ಲಾಸ್ ಒಡೆದ್ರೆ ಮತ್ತೊಬ್ಬ ಕಾರಿನಿಂದ ಹಣ ಎಗರಿಸ್ತಾನೆ. ಈ ವೇಳೆ ಕಾರ್ನ ಸುತ್ತಮುತ್ತ 3-4 ಜನ ನಿಂತುಕೊಂಡು ಇವರ ಮೇಲೆ ಅನುಮಾನ ಬಾರದಂತೆ ಕವರ್ ಮಾಡ್ತಾರೆ.
ಶಾರ್ಟ್ ಬೆಲ್ ಗ್ಯಾಂಗ್ ಅಂತ ಒಂದು ಬಂದಿದೆ. ಹೊಸ ಹೊಸ ಗಾಡಿ ಯಾವ್ದು ಬರುತ್ತೆ ಅದಕ್ಕೆ ಟಾರ್ಗೆಟ್ ಮಾಡ್ತಾರೆ. ಶಾರ್ಟ್ ಬೆಲ್ ಇಂದ ಗ್ಲಾಸ್ ಹೊಡಿತಾನೆ, ಇನ್ನೊಬ್ಬನ್ ಬರ್ತಾನೆ, ಜೊತ್ಕೊಂತಾನೆ ಎಲ್ಲ ಏನಿದ್ರು. ಮೂರನೇ ಅವ್ನು ಏನ್ ಮಾಡ್ತಾನೆ, ಗಾಡಿ ರೆಡಿ ಹಿಡ್ಕೊಂತಾನೆ, ತಗೊಂಡು ಎಲ್ಲ ಪರಾರಿ ಆಗ್ಬಿಡ್ತಾರೆ.
ಕಳೆದ 15 ದಿನದಲ್ಲಿ ಕ್ಯಾಟರ್ ಬಿಲ್ ಗ್ಯಾಂಗ್ ನಗರದ ಹಲವೆಡೆ ತನ್ನ ಕೈಚಳಕ ತೋರಿಸಿದೆ. ಪೊಲೀಸರು ಆದಷ್ಟು ಬೇಗ ಈ ಕದೀಮರ ಎಡೆಮುರಿ ಕಟ್ಟಿ ಜೈಲಿನ ದಾರಿ ತೋರಿಸಬೇಕಿದೆ. ಶಿವಮೊಗ್ಗದಿಂದ ರಾಜೇಶ್ ಕಾಮತ್, suvarna news.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.